ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಲಿ ಡೈಲಿ ಭವಿಷ್ಯ numerology ಬಗ್ಗೆ ತಿಳಿಸ್ಕೊಡ್ತೀನಿ. ಇವತ್ತು date seven nine two thousand twenty five Sunday. ಇವತ್ತು ಸೈಕಿಕ್ ಸೆವೆನ್, ಡೆಸ್ಟಿನಿ ಸೆವೆನ್ ಈ ಎರಡು ನಂಬರ್ ಬಂದಿರೋದ್ರಿಂದ ಸುಮಾರಾದ ದಿವಸ ಅಂತ ಹೇಳ್ಬೋದು ಎಲ್ಲರಿಗೂ. ಅದರಲ್ಲಿವೆ ಒನ್ ಟು ಟ್ವೆಂಟಿ ಫೈವ್ ಏಜಲ್ಲಿರೋರಿಗೆ ಯಾರಿಗೆಲ್ಲ ಇವತ್ತು ಒಳ್ಳೆ ದಿವಸ, ಈ ನಂಬರಿಗೆ ಸೂಟಬಲ್ ಆಗ ನಂಬರ್ ಯಾವುದು ಅಂದರೆ one two four five six. ಒಂದನೇ ತಾರೀಕು, ಎರಡನೇ ತಾರೀಕು, ನಾಲ್ಕನೇ ತಾರೀಕು, ಐದನೇ ತಾರೀಕು, ಆರನೇ ತಾರೀಕು ಹುಟ್ಟಿದವರಿಗೆ ಇವತ್ತಿನ ದಿವಸ ತುಂಬಾ ಸಕ್ಸಸ್ಫುಲ್ ಡೇ ಅಂತ ಹೇಳ್ಬೋದು. ಅವರಿಗೆ ಸೂರ್ಯ ಭಗವಾನ್ ಅನುಗ್ರಹ ಇವತ್ತು ತುಂಬಾ ಇದೆ. ಅವ್ರಿಗೆ ಯಾವುದೇ ಒಂದು ಕಾರ್ಯ ಮಾಡ್ತೀನಿ ಅಂದರೆ ಅದೆಲ್ಲ ಸಕ್ಸಸ್. ಅದರಲ್ಲೂ ನಾಲ್ಕನೇ ತಾರೀಕು ಹುಟ್ಟಿದವರಿಗೆ ಇವತ್ತು ಡಬಲ್ ಪಟ್ಟು ಸಕ್ಸಸ್ ಸಿಕ್ಕುತ್ತೆ. ಸೂರ್ಯ ಭಗವಾನ್ ಅನುಗ್ರಹ ಅವರಿಗೆ ಜಾಸ್ತಿ ಇವತ್ತ ಇದೆ. Twenty five to fifty age ನೋಡಬೇಕು ಅಂದರೆ ಅವರಿಗೂ ಕೂಡ ಇವತ್ತು one two four five six ಈ ಫೈವ್ ಡೇಸಲ್ಲಿ ಹುಟ್ಟಿದವರಿಗೆ ತುಂಬಾ ಚೆನ್ನಾಗಿದೆ. ಅಚ್ಚುಕಟ್ಟಾದ ದಿವಸ, ಸಕ್ಸಸ್ಫುಲ್ ಡೇ. ಅವ್ರು ಅಂದ್ಕೊಂಡ ಕಾರ್ಯ ಎಲ್ಲ ಸಕ್ಸಸ್ ಆಗುತ್ತೆ. ಸೂರ್ಯ ಭಗವಾನ್ ಅನುಗ್ರಹ ಜಾಸ್ತಿ ಇದೆ. ಅದೇ ಥರ ಫಿಫ್ಟಿ ಟು ಸೆವೆಂಟಿ ಫೈವ್ ಏಜಲ್ಲಿರೋರಿಗೆ ಯಾರಿಗೆಲ್ಲ ಒಳ್ಳೆ ದಿವಸ ಅಂದರೆ ಅವರಿಗೂ ಕೂಡ one two four five six, ಒಂದನೇ ತಾರೀಕು, ಎರಡನೇ ತಾರೀಕು, ನಾಲ್ಕನೇ ತಾರೀಕು, ಐದನೇ ತಾರೀಕು, ಆರನೇ ತಾರೀಕು ಹುಟ್ಟಿದೆ ಈ ಐದು ಜನರಿಗೆ ತುಂಬಾ ಚೆನ್ನಾಗಿದೆ. ಅದರಲ್ಲಿವೆ ನಾಲ್ಕನೇ ತಾರೀಕು ಹುಟ್ಟಿದವರಿಗೆ ಒನ್ ಟು ಸೆವೆಂಟಿ ಫೈವ್ ಏಜಲ್ಲಿರೋ ಎಲ್ಲ ಏಜಲ್ಲಿರೋರಿಗೆ ನೋಡಿದರೆ ನಂಬರ್ ಫೋರ್ ನಾಲ್ಕನೇ ತಾರೀಕು ಹುಟ್ಟಿದವರಿಗೆ ಇವತ್ತು ಡಬಲ್ ಪಟ್ಟು ಸಕ್ಸಸ್. ಸೂರ್ಯ ಭಗವಾನ್ ಅನುಗ್ರಹ ಅವರಿಗೆ ತುಂಬಾ ಇವತ್ತು ಸಿಕ್ಕಿದೆ. Thank you. ನಮ್ಮ ವೀಡಿಯೋನ ಬಂದು ತುಂಬ ಜನ ಸಬ್ಸ್ಕ್ರೈಬ್ ಮಾಡಲ್ಲ ಅಂತಿರಲ್ಲ, ಸಬ್ಸ್ಕ್ರೈಬ್ ಮಾಡಿ ನೋಡಿರಿ, ನಿಮ್ಮ ಸಪೋರ್ಟ್ ಬೇಕು. Thank you. ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you very much.